ಹೋಗಿ ತಕೊಂಡ್ ಬರ್ತ ನೋಡ.
ಜವತ್ ಬಿಡು ದನ.
ಪ್ರೀತಿಯ ಪಾರಿವಾಳ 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 ಹರಿವತ್ತ ಗೆಳೆಯ, ಮನಸ್ಸಿಗೆ ತಳಮಳ ತಳಮಳ ತಮಳ ಮಾಡಿ ಹೊತ್ತ ಗೆಳೆಯ. ಪ್ರೀತಿಯ ಪಾರಿವಾಳ ಹರಿವತ್ತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೊತ್ತ ಗೆಳೆಯ.
ಒಳಗ ಸೇರಿದರ ಗುಂಡು, ಏ ಹುಡುಗಿ ಆಗ ಒಳಗಂಡು, ಮತಿ ಏರಿದೆ ಮಿತಿ ಏರಿದೆ ಏರಿದೆ ಜೋಪಾನ, ಮತಿ ಏರಿದೆ ಮಿತಿ ಏರಿದೆ ಮಿತಿ ಮೀರಿದೆ ಜೋಪಾನ. ಏಯ್! ಯಾಕ ಯವ್ವ ನಳಕ ನೀರು ಬರ್ಲಾರ್ದಕ್ಕ ಹಿಂಗ್ ದಾರಿ ಮ್ಯಾಗ ಪಡ ತೊಗೊಂಡ್ ನಿಂತಿದಲ್ಲ, ಏನಾರ ನಡ್ದೈತಿ ನಿನ್ನ ಅಂತೀನಿ.
ಏಪ್ಪ, ನಾನು ನೀರ್ ತರ್ಬೇಕಂತ ಹೊಂಟಿದ್ನ.
ಹಾ. ಹಾ, ಏನಾಯ್ತು?
ಅಷ್ಟ್ರೊಳಗ ಹೊಳೆಗೆ ನೀರ್ ಬಂದು ನೀರೆಲ್ಲ ರಾಡಿ ಆಗ್ಯಾವು. ಅವನ್ ಏನ್ ತರ್ಲಿ ಅಂತ ಇಲ್ಲೇ ನಿಂತೀನಿ ನೋಡು.
ಅದು ಯಾವಾಗ ಬರ್ತದ ಹೊಳಿ?
ಹಾ.
ಅಡು ಹೊಳಿ ಬಂದಿಲ್ಲದು.
ಹಾ.
ನಿನ್ನ ಮನ್ಸು ರಾಡಿ ಆಗೈತಿ ನಿಂದು.
ಹೌದ್ ನೋಡ ಯಪ್ಪ, ಬರ್ತಾ ಬರ್ತಾ ಒಂಥರ ಹೆಂಗೆಂಗೋ ಆಗೋಕತ್ತೈತಿ.
ಆಡಲ್ಲವಾ, ಆಗೋದಿಲ್ಲವಾ, ಆಗೋದು. ಬರ್ತಾ ಬರ್ತಾ ವಯಸ್ಸು ಹೆಚ್ಚಾದಂಗ ಮನುಷ್ಯನಾಗ ವಿಚಾರ ಹೆಚ್ಚಾಗೋದು ಅದು ಸ್ವಾಭಾವಿಕ. ನೋಡು ನೋಡು, ನನಗೆ ಚೂರ್ನೆ ಕೆಲ್ಸ ಐತಿ, ನಾ ಹೋಗಿ ಬರ್ತೀನಿ.
ಹಾ. ಹಾ.
ನೀರಿನ ನೆಪವನ್ನು ಮಾಡಿ ಹಿಂಗೆ ದಾರ್ಯಾಗ ನಿಂದ್ರಕ್ ಹೋಗ್ಬೇಡ.
ಇಲ್ಲ ಇಲ್ಲ.
ಇದು ವಾಗ್ದಾರಿ, ಅದು ವಾಗ್ದಾರಿ.
ಹಾ.
ಸಂಜೆ ಮಾಡಿ ಗುಲ್ಬರ್ಗಿ ಇರ್ತದ ಇಲ್ಲಿ. ಹಾ, ಮತ್ತೆ ಯಾರ್ರಿ ಅಂದಿ ನೋಡು, ಹಿಂಗ್ ಕೆಟ್ಟ ಲಪುಟ್ ನನ್ನ ಮಕ್ಕಳು ಅದಾರ, ಆರ್ಸ್ಕೊಂಡೆ ಹೋಗ್ತಾರ ನೋಡು.
ನೀನು
ನಾ ಜರ ನನ್ ಕೆಲ್ಸ ಐತಿ, ಹೋಗಿ ಬರ್ತೀನಿ ನೋಡು.
ಏಪ್ಪ, ಬಾ ಇಲ್ಲಿ.
ಯಾನ್
ನೀನು ಗುದುಮರ್ಗಿ ಹಾಕಿನೇ ನನಗ ಹೊರಗ್ ತೆಗ್ದಿ, ಮತ್ತ ಅದು ಗುದುಮರ್ಗಿ ಏನ್ ಹೇಳ್ತಿ ನನಗ? ಗುದುಮರ್ಗಿ ಹಾಕಿಲ್ಲ, ಮತ್ ನಾ ಹೆಂಗ್ ಹೊರಗ್ ಬಂದ? ಬ್ಯಾರೆದವ್ರ ಹಾಕ್ಯಾರ ಗುದುಮರ್ಗಿ?
ಮಗಳ
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಬಾಳಲ್ಲಿ ನೀನೇ ಎಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೈವ ತಂದ ವರವು ನಾನು ಈಗ ಕಾಣೆನು.
ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ಯಾವ ದೈವದೊಂದು ವರವನ್ನು ನಾನು ಇಂದು ಕಾಣೆ.
ನಿನ್ನಂತ ಅಪ್ಪ ಇಲ್ಲ,
ಹೌದಾ ಅಳ್ಳೊಳ್ಳಿ?
ಬಾಳಲ್ಲಿ ನೀನೇ ಎಲ್ಲ. ಆತಪ್ಪ, ನೀನ್ ನಡಿ.
ಒಂದ್ ನಗಿನ ತೋರಿ, ನಗಿನ.
ಏಯ್, ಏಪ್ಪ, ಹುಚ್ಚಿಗೆ ಹಿಡ್ದೈತೆ ನಿನಗ?
ಇಲ್ಲ ಯವ್ವ ಮಗಳ, ಅದು ಖಬರ್ ಅದ.
ಮಗಳನ್ನ ಖಬರ್ ಐತಿಲ್ಲ ನಿನಗ? ಹಾ,
ನೀ ಸುಮ್ಮ ನೋಡತ್ತೇಳಿ ನಾ ಕುಣಿತ ಹ್ಯಾಂಗ ನೋಡು, ಬರೇ ಅಲ್ಲಿ ನಿಂತು.
ಚಾಲಾರ ಮಾಡ್ರಿ, ನೋಡ್ತೀನಿ ನಮ್ಮ ಅಪ್ಪನ ತಿಂಡಿ. I laser ಹೊಡಿಬೇಡ, ಹೇಳಗತ್ತೀನಿ. ಅಲ್ಲೇ ಬರ್ತೀನಿ ನೋಡಿ ನಿನಗ. ನಿನಗೆ ಮತ್ತೇನ್ ಮುಕ್ಳಿ ತಳಗ್ ಮಾಡಿ ಹೊಲ್ಕಿಸೈತಿ. ನಮ್ಮಪ್ಪ ಹೇಳೋ ಮಾತು ಖರೆ ಐತ್ರಿ. ಅಲ್ಲ, ನಾ ಏನು ಮೊದ್ಲಿನಂಗ ಸಣ್ಣಕ್ಕೆಲ್ಲ, ಮುಂದ ದೊಡ್ಡಕ್ಕಾಗಕ್ಕಿದ್ದೀನಿ. ಈಗ ಅಪ್ಪ ಹೇಳಿದ ಮಾತು ಕೇಳಾರ್ದೆ ಮಂದಿ ಹೇಳೋ ಮಾತು ಕೇಳಿದ್ರ ನಾನಂತೂ ಕೆಡೋದು ಗ್ಯಾರಂಟಿ. ಅದಕ್ಕೆ ನಾ ಇನ್ ಮುಂದೆ ದಾರಿಗೆ ಬರೋದು ಬೇಡ, ಸುಮ್ಮನೆ ನಮ್ಮ ಅಪ್ಪ ಹೇಳ್ದಂಗ ಕೇಳಿದ್ರಾತು. ಇರಲಾರೆ ಚೆಲುವ ಎಂದಿಗೂ ನಾನಿನ್ನಾಗಲಿ, ಕುಣಿದಾಡುವಾಸೆ ನಿನ್ನಲೇ ನನ್ನನ್ನೆ ಜಲ್ಲಿ, ಜೀವದಾಣೆ ಜನ್ಮದಾಣೆ ನನ್ನ ಪ್ರೀತಿ ನಿನಗೆ ತಾನೇ, ಇರಲಾರೆ ಚೆಲುವ ಎಂದಿಗೂ ನಾನಿನ್ನಾಗಲಿ.